ಮೊದಲನೇ ಪ್ರಶ್ನೆ ಏನು ಅಂದರೆ, ಚಿಕ್ಕ ಪುಟ್ಟ ವಿಷಯಕ್ಕೂ ಅಂದರೆ ಚಿಕ್ಕದಾಗಿ ತಲೆನೋವು ಬಂತು, ಮೈಕೈ ನೋವು ಬಂತು, ಏನೋ ಕೆಮ್ಮು ಬಂತು, ಶೀತ ಬಂತು, ಫಸ್ಟು ಮಾತ್ರೆ ತೊಗೊಂಡ್ಬಿಡೋದು ಯಾರು? ಯಾಕೆ ಸರ್? ಶಿವರಾಜ್ ಅವರೇ.
ನಾವು ಸ್ವಲ್ಪ ಜಾಸ್ತಿ ಆಚೆ ಓಡಾಡ್ತಾ ಇರ್ತೀವಲ್ಲ ಮೇಡಮ್, ಮನೇಲಿ ರೆಸ್ಟ್ ಮಾಡೋಕ್ಕಾಗಲ್ಲ.
ಅದಕ್ಕೆ
ಬೇಗ ಟ್ಯಾಬ್ಲೆಟ್ ತೊಗೊಂಡು ಹುಷಾರಾಗಿ ಆಚೆ ಹೋಗ್ತಾ ಇರಬೇಕು
ತುಂಬ ಟ್ಯಾಬ್ಲೆಟ್ ತಗೋತಾರಾ?
ಒಂದ್ಸತಿ ಅಂತೂ 8:30ಗೆ ಏನೋ ಆಗಿದ್ದು, 10:30ಗೆ ಆಲ್ರೆಡಿ ಹಾಸ್ಪಿಟಲಲ್ಲಿದ್ದರು.
ಯಾಕೆ ಸರ್?
ಮೇಡಮ್. ಅದು ಕತ್ತು ಸ್ವಲ್ಪ ನರ ಏನೋ ಇದು ನೋವು ಬಂದಿತ್ತು, ಒಂಚೂರು ಹಿಂಗೆ ಟ್ವಿಸ್ಟೇ ಮಾಡೋಕ್ಕಾಗ್ತಾ ಇರಲಿಲ್ಲ ಮೇಡಮ್.
ಹಾಂ ಹಾಂ,
ಮನೇಲಿ ಏನು ಮಾಡಲಿ ಮೇಡಮ್, ಹಿಂಗೆ ಇತ್ಕೊಂಡು ನಾನು.
ಅದಕ್ಕೆ ಹಾಸ್ಪಿಟಲ್ ಹೊಟ್ಟೋದ್ರು ತಕ್ಷಣ.
ಆಸ್ಪತ್ರೆಯವ್ರು ಏನು ಸರ್ ಮಾಡ್ತಾರೆ ಪಾಪ ಅದಕ್ಕೆ?
ಮೇಡಮ್ ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಟ್ಟರು, ಟ್ಯಾಬ್ಲೆಟ್ ಕೊಟ್ಟರು, ರೆಸ್ಟ್ ಮಾಡಿ ಅಂದರು.
ನೋಡಿದ್ರೆ ಅವರು ಅದೇ ಮಾಡೋದು, ಅದಾಗೆ ಅದು ಸರಿ ಹೋಗ್ಬೇಕಲ್ವಾ?
ಅವ್ರು ಪೇನ್ ಕಿಲ್ಲರ್ ಕೊಟ್ಟಿದ್ದಕ್ಕೆ ಸರಿ ಹೋಯ್ತು ಮೇಡಮ್.
ಚಪ್ಪಾಳೆ. ಮುಂದಿನ ಪ್ರಶ್ನೆ ಗೊಂಬೆಗಳು ತಗೊಳ್ಳಿ. ಓಹೋ, ನನಗೆ ಈ ಪ್ರಶ್ನೆಗೆ ಇಷ್ಟು ಚೆನ್ನಾಗಿರೋ ಆನ್ಸರ್ ಸಿಗತ್ತೆ ಅಂತ ಗೊತ್ತೇ ಇರಲಿಲ್ಲ. ಓಕೆ, ನಿಮ್ಮಿಬ್ಬರಲ್ಲಿ ಯಾರು ತುಂಬ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು, ವರ್ಗದ ಜಾಸ್ತಿ ಯಾರು? ನೀವ್ ಹೇಳಿ ಇವಾಗ ಸೀಮಾ ಅವರೇ, ಹೆಂಗದು?
ಹೆಂಗೆ ಅಂದರೆ ಸ್ಟ್ರೈಟಾಗಿ ಕುತ್ಕೊಳ್ಳಲ್ಲ,
ಆ ಥರ ಹೇಳ್ತಿ ನಾನು, ಆ ಥರ ಹೇಳ್ತಿಲ್ಲ. ಡಿಪೆಂಡ್ ಆಗೋದು ಅಂದರೆ ಎಲ್ಲದಕ್ಕೂ ಸೀಮಾ ಇದು ಕೂಡ.
ಅದ್ ಕಡೋ ಇದು ಕಡೋ.
ಹಾಂ, ಅದೇನಾ ಇವ್ರೇನಾ ಎಲ್ಲದಕ್ಕೂ ನಿಮ್ಮ ಮೇಲೆ ವರ್ಕೊಂಡ್ಬಿಡ್ತಾರಾ?
ಹ್ಞೂ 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 ಹೌದು,
ನನ್ ಸರ್
ಅದಕ್ಕೆ ಮದುವೆ ಆಗಿದ್ದೀನಲ್ಲ ಮೇಡಮ್.
ಅದಕ್ಕೆ ಮದುವೆ ಆಗಿದ್ದೀನ ಅಂದ್ರೇನರ್ಥ?
ಅವ್ರೇನೋ ಕೇಳಿದ್ರೆ ನಾವು ಕೊಡಿಸೇ ಕೊಡಿಸ್ತೀವಲ್ವ, ನಾವು ಅದಕ್ಕೆ ಡಿಪೆಂಡ್.
ನಾನು ಕೊಡ್ಸೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಒಬ್ರ ಮೇಲೊಬ್ರು ಡಿಪೆಂಡ್ ಆಗೋದು ಅಂದರೆ ಎಲ್ಲದಕ್ಕೂ ಸೀಮಾನೇ ಬರಬೇಕು. ಸೀಮಾ ಇಲ್ಲದೆ ನನಗೆ ಕೈಲಿ ಆಗೋದೇ ಇಲ್ಲ, ಶಿವರಾಜ್ ಇಲ್ಲದೆ ನನ್ನ ಕೈಕಾಲೇ ಓಡೋದಿಲ್ಲ. ಆ ಥರ ಯಾರಿರೋದು?
ಅದು ನಾನೇ ಇದ್ದೀನಿ ಮೇಡಮ್.
ನೀವೇನಾ ಹಂಗೆ?
ಹೌದು
ಅವ್ರ ಮನೇಲಿ ಇರಲೇಬೇಕಾ?
ಹೌದು,
ಅವರೆಲ್ಲೂ ಹೋಗಂಗೆ ಇಲ್ವಾ?
ಹೋಗ್ಬೋದು, ಜೊತೆಗೆ ನಾನು ಹೋಗ್ಬೋದು.
ಓಕೆ, ಸಮಸ್ಯೆ ಅರ್ಥ ಆಯ್ತು ನನಗೆ. ಇವಾಗ ತಗೊಳ್ಳಿ ಗೊಂಬೆಗಳನ್ನ. ಇದು ಬೇಕು ಅಂದರೆ ಹಠ ಮಾಡಿ ತಗೊಳ್ಳೋದು ಯಾರು? ಏನೇನು ತಗೊಂಡಿದಾರ ಆ ಥರ?
ಅವ್ರಿಗೆ ಏನು ಬೇಕಂದ್ರೂ ಅಟನೇ ಮಾಡೋದು ಮೇಡಮ್. ನಾನು ಬೇಗ ಕೊಡ್ಸಲ್ವಲ್ಲ ಮೇಡಮ್.
ಯಾಕೆ
ಅವ್ರು ಸಡನ್ನಾಗಿ ಈಗ ನಾಳೆ ಬೇಕು ಅಂದ್ರೆ ಇವತ್ತು ಹೇಳಿದ್ರೆ ಎಲ್ಲ ಆಗುತ್ತೆ.
ಏನು ಕೇಳ್ತಾರ ಆ ಥರ ಅವ್ರ ಪಾಪ?
ಗೋಲ್ಡೇ ಬೇಕು ಅಂತಾರೆ.
ಓ, ಹಂಗ ಹಾಕಿದ್ರೆ ಆ ಥರ ದೊಡ್ಡೇಟು
ಕೇಳಿಲ್ಲ ಅಷ್ಟು.
ಸರ್. ಏನು ಸರ್ ನಾಳೆ ಗೋಲ್ಡ್ ಬೇಕು ಅಂತಾರ ಇವರು?
ಎಲ್ಲರೂ ಹೋಗ್ಬೇಕು ಅಂತ ಇಷ್ಟೇ ಈ ವೀಕೆಂಡ್ ಹೋಗೋಣ, ಪ್ಲ್ಯಾನಿಂಗ್ ಇರಲ್ಲ.
ಹಂಗೆ ಪ್ಲ್ಯಾನಿಂಗ್ ಗಿನಿಂಗ್ ಎಲ್ಲ ಇಲ್ಲ.
ನಮ್ಮ ವರ್ಕು ಮೊದಲೇ ಹೇಳೋಕ್ಕಾಗಲ್ಲ ಮೇಡಮ್.
ಕರೆಕ್ಟ್, ಹೌದೌದು. ಇವ್ರು ಹಂಗೆ ಬಿಟ್ಟು ಬಂದ್ಬಿಟ್ರೆ ಮನೆ ಬೇರೆ ಯಾರ ಕೊಟ್ಟಿಸ್ಕೊಂಡ್ಬಿಡ್ತಾರ ಅಷ್ಟೇ ಅಲ್ವಾ ಸರ್?
ಹೌದು,
ಯಾವತ್ತಾರು ಗಲಾಟೆ ಮಾಡ್ತಾರೆ, ನೀನು ಯಾವಾಗಲೂ ಹೀಗೆ ಮಾಡ್ತೀಯ, ನನ್ನ ಕರ್ಕೊಂಡು ಹೋಗಲ್ಲ ಅಂತೆಲ್ಲ ಆಗಿದೆಯಾ?
ಹಾಂ ಸ್ವಲ್ಪ ಆಗಿದೆ ಮೇಡಮ್.
ಯಾವಾಗ ಆಗಿದೆ ಹೇಳಿ ಹೇಳಿ, ಯಾವಾಗ ಆಗಿದೆ ಹೇಳಿ?
ಅದೇ ಆ್ಯಕ್ಚುಲಿ ನಾವು ಹನಿಮೂನ್ಗೆ ಹೋಗಿದ್ದೆ ಲೇಟು, ಅದೇ ಸ್ವಲ್ಪ ಗಲಾಟೆ ಆಗಿ
ಲೇಟು ಅಂದರೆ ಎಷ್ಟು ವರ್ಷ ಆದ್ಮೇಲೆ ಹೋದ್ರಿ?
ಒಂದು ವರ್ಷ ಆದಮೇಲೆ ಒಂದು ಮೇಡಮ್.
ಅವಾಗ ಅದನ್ನ ಹನಿಮೂನ್ ಅನ್ನಲ್ಲ ಸರ್, ಟ್ರಿಪ್ ಅಂತಾರೆ ಅದಕ್ಕೆ. ಈ ಹನಿಮೂನ್ಗೊಂದು ಮರ್ಯಾದೆ ಬೇಡವಾ ಆ ಪದಕ್ಕೆ?
ಇಲ್ಲ ಮೇಡಮ್, ವಾಯನಾಡ್ಗೆ ಹೋಗಿದ್ದು 3 ಡೇಸು.
3 ತಿಂಗಳೊಳಗೆ ಹೋದ್ರೆ ಹಾಂ ಮದುವೆ ಆದ್ಮೇಲೆ.
ಅವಾಗ ಮದುವೆ ಆದ್ಮೇಲೆ ಸ್ವಲ್ಪ ಎಲ್ಲ ಫ್ರೀ ಇತ್ತಲ್ಲ, ಹೋಗಿದ್ದು.
ಮೊದಲನೇ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಶಿಲ್ಪಂಗೆ ತುಂಬಾ ಕೋಪ ಬಂದಾಗ ಯಾವ ಅಡುಗೆ ಮಾಡ್ತಾರೆ?
ಕಾಪಿ ಮಾಡಂಗಿಲ್ಲ, ಅವ್ರು ಏನು ಅನ್ಕೋತಾರೆ ಅಂತೆಲ್ಲ ಅನ್ಕೋಬಿಡಿ, ಏನು ಬೇಕೋ ಬರೀರಿ ಸರ್. ಓಕೆ ಸರ್, ಸ್ಪೀಡಾಗಿ ಬರ್ದಿರೋ ಕಾರಣ ತೋರಿಸ್ಬಿಡಿ ನೀವೇ ಫಸ್ಟ್. ಏನು ಸರ್ ಅದು? ಅನ್ನ ರಸಮ್ ಅಂದರೆ ಫೀಲಿಂಗ್ಸೇ ಇಲ್ದಾರೋ ಅಡುಗೆ ಅದು. ನೀವೇನು ಬರ್ದಿರೋ ತೋರಿಸಿ.
ನಾನು ಆ್ಯಕ್ಚುಲಿ ಏನು ಮಾಡೋದೇ ಇಲ್ಲ,
ಏನು ಮಾಡಲ್ವಂತೆ, ಶಾಬಾಷ್ ಸರ್. ಹಂಗಾರೆ ಅನ್ನ ರಸಮ್ ಎಲ್ಲಿಂದ ಸಿಗ್ತಾ ಇದೆ ನಿಮಗೆ?
ಅವರೇ ಬಂದು ಮಾಡ್ಬೇಕು ಮೇಡಮ್ ಅದನ್ನ.
ಮೇಡಮ್ ಅವರೇ ಮಾಡ್ತಾರೆ ಕೆಲವು ಟೈಮು, ಮಾಡಿಬಿಟ್ಟು ಹೊಂಟೋಗಿರ್ತಾರೆ ಅನ್ನ ರಸಮು.
ಹಾಂ,
ಕೆಲವು ಟೈಮು ಅತಿ ಕೋಪ ಬಂದಾಗ ಹಂಗೆ ಮನ್ಕೊಬಿಟ್ಟಿರ್ತಾರೆ, ಹೋಟ್ಲಲ್ಲಿ ತಂದು ಕೊಡ್ತೀನಿ.
ಇಲ್ಲ ಮೇಡಮ್, ಅದೇನು ಗೊತ್ತಾ, ಅನ್ನ ರಸಮು ಟೈಮ್ ಆಗೋಗಿರುತ್ತಲ್ಲ, ಆ ವಿಧಿ ಇಲ್ಲದೆ ಅವರೇ ಮಾಡ್ತಾರೆ ಅದನ್ನ.
ಹಂಗೆ ಕೋಪ ಬಂದ್ರೆ ಏನೂ ಮಾಡಲ್ವಾ ಅಂತ.
ಏನು ಮಾಡಲ್ಲ,
ಮತ್ತೆ ಮಗು ಮಗು ತಿನ್ಬೇಕು, ಮಗು ಮಗು ಏನ್ ತಿನ್ಬೇಕು?
ಅಡುಗೆ ಮನೆಗೆ ಹೋಗಲ್ಲ. ಅವಳಿಗೇನೋ ತಿನ್ಸಿ ಮ್ಯಾನೇಜ್ ಮಾಡಿ ಮಲಗಿಸ್ಬಿಟ್ಟಿರ್ತೀನಿ.
ಹಿಂಗೆ ಗಂಡ ಬರಕ್ ಮುಂಚೆ ತಾನು ತಿಂದು ಮಗುಗೂ ತಿನ್ಸಿ ಮಲಗ್ಬಿಡೋದು, ಏನಾರ ಮಾಡ್ಕೊ ಹೋಗಪ್ಪ ನೀನು.
ನೋಡಿ ಮೇಡಮ್ ಹೆಂಗೈತೆ ಪ್ಲ್ಯಾನ್, ನಮ್ಗೆ ಗೊತ್ತೇ ಇಲ್ಲ ಇದುವರೆಗೂ.
ನೋಡಿ ಸರ್, ನೀವೇನ್ ಅನ್ಕೊಂಡಿದ್
ನಾನು ಮಗು ತಿಂದಿಲ್ಲ, ಹೆಂಡ್ತಿ ತಿಂದಿಲ್ಲ ಅಂದ್ಬಿಟ್ಟು ಹೋಟ್ಲಲ್ಲಿ ತಂದ್ಬಿಟ್ಟು ನಾನು ತಿನ್ಕೊಂಡು ಇವ್ರಿಗೆ ನಾನು ತಿನ್ನೋಕ್ಕೆ 1 ಅವರ್ 2 ಅವರ್ ಸತಾಯಿಸಿ ನಾನು ನೀವು ತಿಂದಿಲ್ಲ ಅಂದರೆ ನಾನು ಊಟ ಮಾಡಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಂಡ್ರು ಕ್ಯಾರ್ ಮಾಡಲ್ಲ.
ಇನ್ನೊಂದ್ಸಲಿ ಮೇಡಮ್ ಸೀರಿಯಸ್ ಆಗಿ ಹುಷಾರಿರಲ್ಲ, ಅವಾಗ ಅಡುಗೆನೂ ಮಾಡಿರಲ್ಲ, ಊಟನೂ ಮಾಡಿರಲ್ಲ. ಅವಾಗ ಹಿಂಸೆ ಕೊಡ್ತಾರೆ, ಎಲ್ಲೋ ಮುನ್ಸ್ಕೊಬಿಟ್ಟಿದ್ದೀನೇನೋ, ಬೇಜಾರು ಮಾಡ್ಕೊಬಿಟ್ಟಿದ್ದೀನೋ, ತಿನ್ನು ತಿನ್ನು, ನಾನು ಸೀರಿಯಸ್ ನನ್ಗೆ ಹುಷಾರಿಲ್ಲ ಬಿಡು ಅಂದ್ರೂ ಕೇಳಲ್ಲ.
ಹಂಗೆ ಸರ್. ಆದ್ರೂ ನೋಡಿ ಪಾಪ, ನೀವು ಎದುರ್ಕೊಂಡು ಏನೆಲ್ಲ ಮಾಡ್ತಾ ಇದ್ದೀರಾ ಅಂತ. ಈಗ ರವಿ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟಿದೆ, ಯಾರ ಮೇಲೆ ತೋರ್ಸೋದು ಅದನ್ನ? ಬರೀ ಬರೀರ್ಬೇಕು ಸರ್, ನೀವು ಬರೀರಿ. ಏನೋ ಬರ್ದಾಗೋಯ್ತಾ ನೀವು? ಅದೇನೋ ಬರೀತಾ ಇದ್ದಾರೆ, ಬರೀ ಮತ್ತೆ. ಅಳಿಸ್ಬಿಡಿ ಅಳಿಸ್ಬಿಡಿ, ತಿರುಗಿಸಿ ತಿರುಗಿಸಿ, ಅರ್ಜೆಂಟ್ ಯಾಕೆ ತೋರಿಸಿ.
ಆಚೆ ಇದ್ದಾಗ ಆಚೆ ಏನಾದ್ರು ಇದ್ದಾಗ
ಲೇಬರ್ ಮೇಲ ಸರ್ ಇರ್ಲಿ ಬಿಡಿ, ಏನ್ ಗಂಡ ಹೆಂಡತಿ ಒಂದು ಅರ್ಜೆಂಟು ಅಳಿಸ್ಬಿಡ್ಬೇಕದನ್ನ ಇವಾಗ. ಇದ್ರಲ್ಲಿ ಲೇಬರ್ ಮೇಲೆ ನೀನ್ ಬೈದಾಕ್ಬಿಡ್ತಾರೆ.
ಹೌದು ಮೇಡಮ್, ನಾನು ಎಷ್ಟೋ ಸಲ ಏನಾದ್ರು ಫೋನ್ ಮಾಡಿದೆ ಏನಾದ್ರು ಕೇಳಿದಾಗ ನಿನ್ ಮೇಲಿನ ಕೋಪಕ್ಕೆ ಅವ್ರಿಗೆಲ್ಲ ಹೊಡೆದಾಕ್ಬಿಟ್ಟಿದ್ದೀನಿ, ಅವ್ರಿಗೆಲ್ಲ ಬೈದಾಗ
ಇನ್ನೂ ಇದಾರ ಸರ್ ಕೆಲ್ಸಕ್ಕೆ ಅವರೆಲ್ಲ?
ಇರಲ್ಲ ಮೇಡಮ್, ಮನೇಲಿ ಸೈಲೆಂಟ್.
ಆದ್ರೆ ಮನೇಲಿ ಸೈಲೆಂಟ್ ಆಗಿರ್ತಾರ ಪಾಪ. ಕೋಪ ಬಂದ್ಬಿಟ್ರೆ ಇನ್ನೇನ್ರಿ, ಕೋಪ ಮಾಡ್ಕೊಂಡ್ಬಿಟ್ಟು ಅವರೇ ಅನ್ನ ರಸ ಮಾಡಿ ತಿಂದು ಮಲ್ಕೊಂಡ್ಬಿಡ್ತಾರೆ ಹೋಗಲ್ಲ. ಅಳಿಸಿ ಅಳಿಸಿ, ಇವಾಗ ಅಳಿಸಿ. ಸರ್, ಮದುವೆಗೆ ಎಷ್ಟು ವರ್ಷ ಆಗಿದೆ ಅಂದರೆ?
8 ವರ್ಷ ಆಗಿದೆ ಮೇಡಮ್.
8 ವರ್ಷ. ಓಕೆ. ಯಾವತ್ತಾದರೂ ರವಿಕುಮಾರ್ ಅವ್ರಿಗೆ ಮದುವೆ ಆದಮೇಲೆ ಯಾಕಾರು ಮದುವೆ ಆದ್ನು ಅಂತ ಅನ್ಸಿದ್ಯಾ?
ಇದು ಒಂದೇ ಮೋಸ್ಟ್ಲಿ
1 2 3 ಡನ್. ನಿಮ್ಮಿಬ್ರಲ್ಲಿ ಸುಳ್ಳು ಹೇಳೋದು ಯಾರು?
ಏನು ಸುಳ್ಳು ಹೇಳ್ತೀರಾ ಕಾರ್ತಿಕ್?
ಏನಿಲ್ಲ ಮೇಡಮ್, ಸುಮ್ಮನೆ ಹಂಗೆ ಹಂಗೆ ಸುಮ್ಮನೆ ಹೇಳೋದು.
ಹಂಗೆ ಸುಮ್ಮನೆನಾ? ಏನೇನು ಸುಳ್ಳು ಹೇಳ್ತಾರೆ ಇವ್ರು ನಿಮಗೆ?
ಮನೆಗೆ ಬರೋದಕ್ಕೆ ಲೇಟ್ ಆದರೆ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಬರ್ತಾ ಇದ್ದೀನಿ ಅಂತ ಸುಳ್ಳು ಹೇಳೋದು. ಏನು ಸ್ಕೂಲಲ್ಲೇ ಇರ್ತಾರೆ, ಇಲ್ಲ ಫ್ರೆಂಡ್ಸ್ಗಳ ಜೊತೆ ಮಾತಾಡ್ತಾ ಇರ್ತಾರೆ, ಯಾರಾದರೂ ಇರ್ತಾರೆ ಅಂತ ಅಂದ್ಬಿಟ್ಟು ಬರ್ತೀನಿ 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 ಅಂತ ಹೇಳೋದು, ಅಲ್ಲೇ ಇರ್ತಾರೆ, ಬರಲ್ಲ.
ಎಲ್ಲಿರ್ತಾರೆ ಅವರು? ಹಾಂ, ಬರಲ್ಲ. ಅದ್ರಲ್ಲಿ ಅದೇ ಸುಳ್ಳು ಯಾಕೆ ಹೇಳ್ಬೇಕು, ನಿಜ ಹೇಳಕ್ಕೇನು ನಿಮಗೆ?
ಎಲ್ಲೋದ್ರೂ ಲೇಟ್.
ಅವಾಗ ಮೇಡಮ್ ಎಲ್ಲಾದರೂ ಈಚೆ ಹೊರಟ್ಬಿಟ್ರೆ ಅದಕ್ಕೆ
ಯಾರು ಈಚೆ ಹೋಗ್ಬಿಟ್ರೆ?
ನಾನು
ಓ, ಅಂದರೆ ನೀವು ಫಸ್ಟೇ ಸುಳ್ಳು ಹೇಳ್ಬಿಡೋದು, ಆಚೆ ಹೋಗೋದಕ್ಕೆ ಫಸ್ಟೇನೆ ಪೀಠಿಗೆ ಹಾಕ್ಬಿಡೋದಾ? ಹಂಗೆ ಯಾವತ್ತಾರು ಸಿಗಾಕೊಂಡಿದ್ದಾರ ಸುಳ್ಳು ಹೇಳಿ ನಿಮ್ಮ ಹತ್ರ?
ತುಂಬ ಸಿಗಾಕೊಂಡಿದ್ದಾರೆ.
ಸೊ ನಿಮಗೆ ಅವ್ರು ಸುಳ್ಳು ಹೇಳ್ತಾರೆ ಅಂತ ಗೊತ್ತಿದ್ದು ಸುಮ್ಮನೆ ಇರ್ತೀರಾ ನೀವು?
ಇಲ್ಲ, ತುಂಬ ಜಾಸ್ತಿ ಆರ್ಗ್ಯೂನೇ ಮಾಡ್ತೀನಿ ನಾನು.
ಅಂದರೂ ಅದೇನು ಚೇಂಜ್ ಆಗಿಲ್ಲ.
ಇಲ್ಲ.
ನಿಮ್ಮ ಎರಡನೇ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ವಿಷಯಕ್ಕೂ ಶಕುನ ನೋಡೋದು ಯಾರು? ಅಂದರೆ ಒಳ್ಳೆ ಟೈಮ್ ಯಾವಾಗ, ಇದು ಇವತ್ತು ಮಾಡೋದು ಬೇಡ ಇನ್ನೊಂದು ದಿನ ಮಾಡೋಣ, ಕಾಲಗಳನ್ನ ನೋಡೋದು, ಯಮಗಂಟ ಕಾಲ ರಾಹು ಕಾಲ ನೋಡೋದೆಲ್ಲ ಯಾರು ಜಾಸ್ತಿ ನಿಮ್ಮಿಬ್ರಲ್ಲಿ? ಕಾರ್ತಿಕ.
ಹೌದು ಮೇಡಮ್.
ಇದು ಯೂಶಲಿ ಹೆಂಗಸ್ರ ಡಿಪಾರ್ಟ್ಮೆಂಟ್ ಅಲ್ಲ? ಹಾ
ಯಾಕೆ ಅಂದರೆ ಅವ್ರಿಗೆ ಎಲ್ಲಿ ಮೂಡಿ ನಿದ್ದೆ ಮಾಡಬೇಕು, ಆ ನಿದ್ದೆ ಮಾಡೋದು ಬಿಟ್ಟರೆ ಅವ್ರಿಗೆ ಬೇರೆ ಏನು ಕೆಲಸ ಇಲ್ಲ.
ಹಾ
ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಅಂತ ಅಂದರೆ ತುಂಬ ಲೇಟು. ಏನಾದರೂ ರೀಸನ್ ಹೇಳೋದು, ಅದು ಗೊತ್ತಿಲ್ಲದೆ ಇದ್ರು, ಏನು ಗೊತ್ತಿಲ್ಲದೆ ಇದ್ರು, ಇವತ್ತು ಏನೇ ಇಲ್ಲದೆ ಇದ್ರು, ಇವತ್ತು ಅಮಾವಾಸ್ಯೆ ಇಲ್ಲದೆ ಇದ್ರು, ಶುಕ್ರವಾರ ಅಲ್ಲದೆ ಇದ್ರು ಸುಮ್ಮನೆ ಹೇಳ್ಬಿಡೋದು, ನಾಳೆನೇ ಶುಕ್ರವಾರ ಇದ್ರೆ ಇವತ್ತು ಶುಕ್ರವಾರ ಹೋಗೋದು ಬೇಡ,
ಅಥವಾ ಅವ್ರು
ಬೇಕಾ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಒಂದೆರಡು ದಿನ ಮುಂಚೆದಾಗ ಹೇಳ್ಬಿಡ್ತೀನಿ.
ಮುಂಚೆನೇ ಹೇಳ್ಬಿಡು. ಏನಂತಾರೆ ಅಮಾವಾಸ್ಯೆ ಬರ್ಬೇಕಾದ್ರೆ?
ಇನ್ನೇನು 2 ದಿನ ಮುಂದಿನ ಅಮಾವಾಸ್ಯೆ ಇದೆ, ಸುಮ್ಮನೆ ಯಾಕೆ ಈಚೆ ಹೋಗ್ಬಿಟ್ಟು ಆಮೇಲೆ ಏನಾದರೂ ಆಗಿ ಆಮೇಲೆ ಯಾಕೆ ಬೇಕು, ಆಮೇಲೆ ಅನ್ಭವಿಸೋದು ನಾನು ನೋಡೋದು, ನೀನೇನು ಆರಾಮಾಗಿ ಮಲ್ಕೋತೀಯಮ್ಮ?
ಅಂದ್ರೆ ಆಕ್ಚುಲಿ ದೇವ್ರ ಭಕ್ತಿ ಇಲ್ಲ, ಇವ್ರ ಅನುಕೂಲಕ್ಕೆ ಅದನ್ನೆಲ್ಲ ಅಂದ್ರೆ ನಿದ್ದೆಗೋಸ್ಕರ ಅಮಾವಾಸ್ಯೆ ಹುಣ್ಣಿಮೆನ ತಮ್ಮ ಇದಕ್ಕೆ ಲಾಭಕ್ಕೆ ಬಳಸ್ಕೊಳ್ಳೋರು ಇವರೇ ಫಸ್ಟ್.
ಇಲ್ಲ, ಇವ್ರ ಅನುಕೂಲಕ್ಕೆ.
ಇಲ್ಲ ಮೇಡಮ್, ಆ ಥರನೇನಿಲ್ಲ.
ಹಂಗೆ ಸೊ ನೀವೇನು ಫಾಲೋ ಮಾಡಲ್ಲ ಅದೆಲ್ಲ
ಇಲ್ಲ, ನಾನು ಮಾಡೋಷ್ಟು ಮಾಡ್ತೀನಿ, ಇಲ್ಲ ಅಂತಲ್ಲ.
ಅಷ್ಟೇನೆ. ಈಗ ಮುಂದೆ ಕೇಳೋ ಪ್ರಶ್ನೆಗೆ ನನಗೊಂದು ಆನ್ಸರ್ ಇದೆ ತಲೆನಲ್ಲಿ, ಇದು ಯಾವ್ದು ಬರುತ್ತೆ ಗೂಗ್ಲಿ ಥರ ಅಂತ ನನಗೂ ಗೊತ್ತಿಲ್ಲ. ಕಂಡವ್ರ ಮಾತನ್ನ ಬೇಗ ನಂಬೋರು ಯಾರು, ಅಥವಾ ಕಂಡವ್ರ ಮಾತನ್ನ ಕೇಳೋರು ಯಾರು ಜಾಸ್ತಿ? ಆಯ್ತು, ನೀವೇ ಫಸ್ಟ್ ಹೇಳ್ಬಿಡಿ ಸರ್, ಯಾಕೆ ಪಾಪ ನಮ್ಮ ಆಶಾ?
ಇಲ್ಲ ಮೇಡಮ್, ಕೇಳ್ತಾರೆ ಯಾರೊಬ್ರು ಏನಾಗಲಿ, ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ, ನೀ ಎಲ್ಲ ಅವ್ರ ಮಾತೇ ಕೇಳ್ತೀಯ. ನಾನು ಕೇಳಲ್ಲ, ಅದು ಅವ್ರದ್ದು ತಲೆಂಗೆ ಬಂದಿರುತ್ತೆ. ಅದಕ್ಕೆ ಅವರು ಹ್ಞೂ ಜಾಸ್ತಿ.
ಕಂಡವ್ರ ಮಾತು ಕೇಳಿ ತಲೆ ಕೆಡ್ಸ್ಕೊಳ್ಳೋದು ಜಾಸ್ತಿ. ನೀವು ಯಾಕೆ ಪಾಪ ಕಾರ್ತಿಕ್ ಅಂತಿದ್ದೀರಾ?
ಅಂದರೆ ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಯಾರು ಏನು ಹೇಳಿದ್ರು ಕೇಳಿಸ್ಕೊಂಡಿರ್ತೀನಿ ಅಷ್ಟೇ, ಅದನ್ನು ನಾನು ಪರ್ಸ್ನಲಾಗಿ ಯೂಸ್ ಮಾಡ್ಕೊಂಡಿರಲ್ಲ.
ಹಾಂ,
ಅವ್ರು ನಾನು ಕೇಳಿಸ್ಕೊಂಡಿರೋದಕ್ಕೆ ನೀನು ಅವ್ರ ಮಾತು ಕೇಳ್ಕೊಂಡು ನನ್ನ ಹತ್ರ ಮಾತಾಡ್ತಾ ಇದೀಯಾ ಅಂತ ಅವ್ರು ಅಂದ್ಕೊಂಡಿರ್ತಾರೆ, ಆದರೆ ಅದರಲ್ಲಿ ಇಲ್ಲ. ಇವ್ರು ನಾನು ಮಾಡೋ ವಿಷಯ ನೋಡಿಬಿಟ್ಟು ನಾನು ಆ ಥರ ಮಾತಾಡಿರ್ತೀನಿ ಅಷ್ಟೇ.
ಪಬ್ಲಿಕ್ ಒಪಿನಿಯನ್, ಕಂಡವ್ರ ಮಾತು ಇವರಿಬ್ಬರಲ್ಲಿ ಜಾಸ್ತಿ ಕೇಳೋದು ಯಾರು? ಓ ಓ ಸರ್ ಏನಿದು ಮೆಜಾರಿಟಿ ನಿಮ್ ಚಿತ್ರ?
ನಾನೇ ಬರ್ತಾ ಇದ್ದೀನಿ ಮೇಡಮ್.
ಕಂಡವ್ರ ಮಾತು ಕೇಳ್ತೀರಾ ನೀವು?
ಇಲ್ಲ ಮೇಡಮ್, ಕೇಳಲ್ಲ, ಇವಳೇ ಕೇಳ.
ನೀವೆಲ್ಲ ಇವ್ರ ಫ್ರೆಂಡ್ಸಾ?
ಹೌದು ಮೇಡಮ್, ಅದಕ್ಕೆ
ಆವಾಗ ನಿಮ್ಮ ಫೋಟೋ ಬರೋದು ಸಹಜ.
ನಿಜ ಮೇಡಮ್.
ನಮ್ಮ ಅನುಪಮ ಅವರು ಸಂತೋಷ್ ಅವ್ರ ಹತ್ರ ಎಷ್ಟು ಸಾಲ ಮಾಡಿದ್ದಾರೆ, ಅದು ಸಾಲ ತೀರ್ಸಿದಾರಾ ತೀರ್ಸಿಲ್ವಾ, ಅಥವಾ ಎಷ್ಟು ದೇಪಿದ್ದಾರೆ, ಎಷ್ಟು ಕದ್ದಿದ್ದಾರೆ, ಎಷ್ಟು ಗುಳುಂ ಸ್ವಾಹ ಆಗಿದೆ, ಅಮೌಂಟ್ ಬರೀರಿ.
ಅಮೌಂಟ್ ಅಷ್ಟೇ ಬರೀ.
ಬರೀ ಸರ್, ನಿಮ್ಗೆ ಏನೇನು ಬರಿಬೇಕು ಅನ್ಸುತ್ತೋ ಬರೀರಿ ಸರ್. ಒಟ್ಟೆಲ್ಲ ಅಮೌಂಟಿಂದ ಶುರು ಮಾಡಿ ಬರೀಯಪ್ಪ. ಬಂದಿದ್ದೀರಾ ಸರ್? ಇಲ್ಲಿ 1 2 3 ತೋರಿಸಿ ಇಬ್ರು. ಸರ್ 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 ಏನು ಸರ್ ಇದು? ತೋರಿಸ್ರಿ ಕರೆಕ್ಟಾಗಿ ತೋರಿಸ್ರಿ. ಅಲ್ಲಿ 20 ಅಂತಿದೆ, ಇಲ್ಲ 5,000 ಅಂತಿದೆ, ಏನಿದು? What is this? 5,000 ನೀವು ಅನ್ಕೊಂಡಿರೋದು ಅವ್ರು ನಿಮ್ಮ ಹತ್ರ ಸಾಲ ಮಾಡಿದ್ದಾರೆ ಅಲ್ಲ, ನೀ ಕದ್ದಿರೋದು 5,000 ಅನ್ಕೊಂಡಿದ್ದೀರಾ.
ಕದ್ದಿರೋದು ಅಂತ ಕಂಡು ಅಂದರೆ ಕದ್ದಿರೋದು ಗೊತ್ತಿಲ್ದಂಗೆ ತಗೊಂಡಿರೋದು.
Okay okay.
ಹಾಂ,
ನಾನು ಕೇಳಿಸ್ಕೊತೀನಿ.
ಅನುಪಮ, 20,000 ಏನು ಅಮೌಂಟ್
ನನ್ನ ಹತ್ರ ಇಸ್ಕೊಂಡು ಕೊಟ್ಟೇ ಇಲ್ಲ ಅವರು ಮೇಡಮ್.
ಅದೆಲ್ಲ
ನಿಮ್ಮ ಹತ್ರ ಅವ್ರು ಇಸ್ಕೊಂಡು ದುಡ್ಡು
ಕೊಟ್ಟೇ ಇಲ್ಲ 20,000.
ಅದು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ.
ಅವರು ನಿಮ್ಮ ಹತ್ರ ತಗೊಂಡೇ ಇಲ್ವಂತೆ. ಅವ್ರು ಹೇಳ್ತಿರೋದು ನೀವು ಅವ್ರ ಹತ್ರ 20,000 ತಗೊಂಡು ವಾಪಸ್ ಕೊಟ್ಟಿಲ್ವಂತೆ.
ಹ್ಞೂ ಹೌದು ನಿಜ.
ಹಾಂ, ಅದು ಇದೆ.
ಅದೌದಾ?
ಹಾಂ,
ಹ್ಞೂ
ಯಾಕೆ ಸರ್?
ಏನು ಮೇಡಮ್ ಪರಿಸ್ಥಿತಿ, ಜೀವನ ಮಾಡಬೇಕಲ್ಲ, ಸಂಸಾರ ಸಾಗಿಸ್ಬೇಕು, ಖರ್ಚಿರುತ್ತೆ, ಒಂದೊಂದು ಟೈಮ್ ಇಸ್ಕೋಬೇಕಾಗುತ್ತೆ.
ಹಾಂ ಹಾಂ ಸರ್, ಹೆಂಡತಿ ಹತ್ರ ಸಾಲ ಮಾಡ್ತಾರಾ ಸರ್?
ಏನಾಗುತ್ತೆ ಸಾಲ ಆಗಲ್ಲ ಮೇಡಮ್, ಒಂದು ಹೆಂಡತಿ ಗಂಡ ಹೆಂಡತಿ ಕಷ್ಟ ಸುಖಕ್ಕಾಗುತ್ತೆ ಸಂಸಾರಕ್ಕೆ, ಸಾಲ ಆಗಲ್ವಲ್ಲ ಅದು.
ಕೊಡಲೇ ಇಲ್ಲ ಅದನ್ನ. ಈಗ ಕೊಡಪ್ಪ ಕೊಟ್ಟಿರ್ತೀನಿ ಆಮೇಲೆ ಅಂತ ಅಂದೆ.
ಯಾವಾಗ ಇಸ್ಕೊಂಡ್ರಮ್ಮ?
ಅದು ಇಸ್ಕೊಂಡೆ ಸುಮಾರು ಒಂದು 4 ವರ್ಷ ಆಗಿರ್ಬೋದು ಅನ್ಕೋತೀನಿ.
4 ವರ್ಷ. ಅದ್ರ ಬಡ್ಡಿನೇ ಜಾಸ್ತಿ ಆಗೋಯ್ತಲ್ಲ ಇವಾಗ.
ಕೊಡ್ತೀನಿ ಕೊಡಪ್ಪ ಅಂತ ಇಸ್ಕೊಂಡ್ರಾ, ಸರಿ ಕೊಡಿ ಅಂತೇಳಿ ಕೊಟ್ಟೆ.
ಹಾಂ ಹಾಂ
ಯಾಕೆ ಕೊಡಬೇಕು ನಿನಗೆ ವಾಪಸ್ಸು ಅಂತ ಆಯ್ತು, ಕೊಡಲಿಲ್ಲ. ಅದು ಹಂಗೆ
ಇದೇನಿದೆ 5,000 ಲೆಕ್ಕ ನಿಮ್ಮ ಪ್ರಕಾರ?
ಅಂದರೆ ನಾನು ಕದ್ದಿರ್ಬೋದು ಅಷ್ಟೊಂದು ಅಂತ.
ಇಷ್ಟಿರ್ಬೋದೇನೋ ಅಂತ.
ಕದ್ದಿರಬಹುದು ಅಂತ.
ಇಲ್ಲ ರೀ,
ಇದು ಮಿನಿಮಮ್ ಅಂದ್ರೆ ಮಿನಿಮಮ್ ಒಂದು ದಿನದಲ್ಲಿ ಎಷ್ಟು ದುಡ್ಡು ಹೊಡಿತೀರಾ ಇವ್ರ ಜೇಬಿಂದ?
ತೆಗ್ಯೋದಿಲ್ಲ ನಾನು.
ಕತೆ ಹೇಳುವೆ ನನ್.
ಇಲ್ಲ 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 ಇಲ್ಲ, ನಾನು ತಗೊಂಡೇ ಇಲ್ಲ.
ಓ, ಡೈರೆಕ್ಟ್ ಟ್ರಾನ್ಸ್ಫರಾ?
ಹಾಂ, ಡೈರೆಕ್ಟ್
ಇಲ್ಲ, ಹೇಳ್ಬಿಟ್ಟು ತಗೋತೀನಿ, ಇಷ್ಟು ತೊಗೊಂಡಿದ್ದೀನಿ ಅಲ್ಲಿ ವಾಲೆಟಲ್ಲಿ, ಇಷ್ಟು ತೊಗೊಂಡಿದ್ದೀನಿ, ಇಷ್ಟು ಖರ್ಚಾಯಿತು ಅಂತ ಹೇಳಿ.
ಎಷ್ಟು ಎಷ್ಟು ಎಷ್ಟು?
500 ತೊಗೊಂಡಿದ್ರೆ 500 ತೊಗೊಂಡಿದ್ದೀನಿ ಅಂತ, ಎಲ್ಲಾರು ಹೋಗ್ಬೇಕಂದ್ರೆ ಈಗ ತೊಗೊಂಡಿದ್ದೀನಿ ನಾನು ಅಂತ ಹೇಳಿ ಲೆಕ್ಕ ಹೇಳಿ ತೊಗೊಂಡೋಗ್ತೀನಿ.
ಹಾಂ, ಹ್ಞೂ.
ಕದ್ದಿರೋದೆಲ್ಲ ಇಲ್ಲ.
ಕದ್ದಿರೋದಲ್ಲ, ಅಲ್ಲಲ್ಲ, ತಗೊಂಬಿಟ್ಟು ಹೇಳ್ತೀರಾ, ಹೇಳ್ಬಿಟ್ಟು ತಗೋತೀರಾ?
ಫಸ್ಟ್ ಇವ್ರು ಇಲ್ಲ ಅಂದಾಗ ಆಫೀಸಲ್ಲಿ ಕಂಪ್ನಿ ಇದ್ದಾಗ ಫೋನ್ ರಿಸೀವ್ ಮಾಡಲ್ಲ, ಅವಾಗ ಎಮರ್ಜೆನ್ಸಿ ಬೇಕಾಗಿರುತ್ತೆ ತೊಗೊಂಡಿರ್ತೀನಿ, ಇವ್ರು ಬಂದಮೇಲೆ ಹೇಳ್ತೀನಿ ಹಂಗೆ
ಕಿಲಾಡಿ ಜೋಡಿ.
ಮ್ಯಾಕ್ಸಿಮಮ್ ಅಂದರೆ 1,000 ಇರ್ಬೋದು ಅಷ್ಟೇ ಎಲ್ಲ ಫೋನ್ಪೇ.
ಅಷ್ಟೇ. ಇಲ್ಲ ಮ್ಯಾಕ್ಸಿಮಮ್
ಸರ್ ನೀವು ಜಾಣ್ರು ಸರ್, ಒಂದೊಂದೇ ಸಾವಿರ ಇಡ್ತಾ ಇದ್ದೀರಾ, ಅವ್ರು ಕದಿಯಂಗೂ ಇಲ್ಲ ಬಿಡಂಗೂ ಇಲ್ಲ ಆ ಥರ.
ಹಾಂ, ಬಿಡಂಗೂ ಇಲ್ಲ. ಹೌದು
ಓಕೆ, ಅಳಿಸಿ ಅದನ್ನ ಹೇಳ್ತೀನಿ. ಹಾಂ, ಈಗ ಅನುಪಮ ಅವರೇ, ಯಾವತ್ತೋ ಒಂದಿನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಂತೋಷ್ ಅವ್ರ ಬಗ್ಗೆ ಕಂಪ್ಲೇಂಟ್ ಬರ್ಸ್ಬೇಕು ಅಂದರೆ ಯಾವ ವಿಷಯಕ್ಕೆ ಕಂಪ್ಲೇಂಟ್ ಬರ್ಸ್ತೀರಾ? ಬರೀರಿ ಸರ್, ನೀವು ಧೈರ್ಯವಾಗಿ ಬರೀರಿ, ಹೇಳ್ತೀನಿ. ಯಾವ ವಿಷಯಕ್ಕೆ ನಿಮ್ಮ ಬಗ್ಗೆ ಅವ್ರು ಕಂಪ್ಲೇಂಟ್ ಕೊಡ್ಬೋದು?
ಯಾವ ಕಂಪ್ಲೇಂಟ್ ಕೊಡೋಣ ಅಂತ ಬರೀಲಿ,
ಅಮ್ಮ, ನಿಮ್ಮ ಸಂಸಾರದ ವಿಷಯ ಊರ್ನವ್ರನ್ನೆಲ್ಲ ಯಾಕಮ್ಮ ಕೇಳ್ತೀಯ ನೀನು? ನಂಗೆ ಅರ್ಥನೇ ಆಗಲ್ಲ ಇದು.
ಅವ್ರ ಬಗ್ಗೆ ಏನು ಕಂಪ್ಲೇಂಟ್ ಮಾಡತ್ರನೇ ಇಲ್ವಲ್ಲ, ಏನು ಬರೀಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋ ಅಂತ
ಪೇಜ್ ಗಟ್ಲೆ ಬರೀತಾ ಇದ್ದಾರೆ ನಿಮ್ಮ ಗಂಡ.
ಬಸ್.
ನಿಮ್ಮ ಹೆಂಡ್ತಿ ತಾವು ತುಂಬ ಸಾಚ ಅಂತ ಬಿಹೇವ್ ಮಾಡ್ತಾ ಇದ್ದಾರೆ.
ಹೌದು,
ನಿಮ್ದೆ ತೋರಿಸಿ ಸರ್, ಪರವಾಗಿಲ್ಲ. ಏನು ಬರ್ದಿದ್ದೀರಾ ಓದಿ ಒಂಚೂರು.
ಇಷ್ಟ ಆಗಿದ್ದ ಬಟ್ಟೆ ಹಾಕೋಕೆ ಬಿಡಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ.
ಅಂದ್ರೆ ಸ್ತ್ರೀ ಸ್ವಾತಂತ್ರ್ಯ ಹರಣ ಮಾಡ್ತಾ ಇದ್ದೀರಾ ನೀವು.
ಇಷ್ಟ ಆಗದೆ ಇರೋದು.
ಮೊದಲನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಶಿಲ್ಪ ಅವ್ರಿಗೆ ಸಿಟ್ಟು ಬಂದಾಗ ಉಮಾಶಂಕರ್ ಅವ್ರಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಅಂತ ಅನ್ಸತ್ತೆ? ಹುಡುಕಿ ಸರ್, ಯೋಚನೆ ಮಾಡಬೇಡಿ ನೀವು. ಶಿಲ್ಪ ಅವರೇ, ಶಿಲ್ಪ ಅವರು ಲಟಣ್ಗೆ ಅಂಟಿಸಿದ್ದಾರೆ, ಉಮಾಶಂಕರು ಲಟಾಣಿಗೆ ಅಂಟಿಸಿದ್ದಾರೆ. ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ಯಾಕೆ ಸರ್ ಅದು?
ಗೊತ್ತಿರ್ತಲ್ಲ ಮೇಡಮ್, ಅದರಲ್ಲೇ ಅಲ್ವ ಹೊಡೆಯೋದು ಯಾವಾಗಲೂ ಅಂತ.
ಅಲ್ಲ, ಬಿದ್ದಿದ್ಯಾ
ಅದಕ್ಕೆ ಅಲ್ವಾ ಮೇಡಮ್ ಕರೆಕ್ಟಾಗಿ ಹಾಕಿರೋದು.
ಸುಮಾರು ಸಲನಾ ಒಂದೆರಡು ಸಲನಾ?
ಯಾವಾಗ ಅವಾಗ
ಅವಾಗ ಅವಾಗ ಅಂದ್ರೆ ಹೆಂಗೆ, 6 months ಒನ್ಸಾ ಹೆಂಗೆ sir? 6 months yearly twice ಅಂದ್ರೆ 14 ವರ್ಷದಲ್ಲಿ ಅಂದ್ರೆ ಸರ್ 28 ಸಲ ಹೊಡ್ಸ್ಕೊಂಡಿದ್ದೀರಾ?
Yearly twice. ಹ್ಞೂ
ಯಾಕ್ರಿ ವೈಲೆನ್ಸ್ ಯಾಕೆ ಚೂಸ್ ಮಾಡ್ತಾ ಇದ್ದೀರಾ ನೀವು ಶಿಲ್ಪ?
ಇರ್ಬೋದು ಮೇಡಮ್.
ಇದೇ ಥರ ಮೇಡಮ್ ವಾದ ಮಾಡ್ತಾ ಇರ್ತಾರಲ್ಲ, ನೀವು ಬೇಡ ಅಂದಿದ್ದು ಮಾಡೇ ಮಾಡ್ತೀನಿ ಅಂತಾರಲ್ಲ,
ಅದಕ್ಕೆ ಅವಾಗ ತ್ಯಾಗದ ಬಾರಿಸ್ಬಿಡೋದಾ? ಆಮೇಲೆ ಕೇಳ್ತಾರ ಹೋಗ್ಲಿ ನಿಮ್ಮ ಮಾತನ್ನ, ಆಮೇಲೆ ಕೇಳ್ತಾರೆ, ಅವಾಗ ಅರ್ಥ ಆಗತ್ತೆ ಪದೇ ಬಿದ್ಮೇಲೆ.
ಆಮೇಲೆ ಕೇಳ್ತಾರೆ, ಅರ್ಥ ಆಗುತ್ತೆ ಅವಾಗ ಮ್ಯಾಟ್ರು.
ಓಕೆ, ಇವ್ರ ಸಂಸಾರದ ವಿಷಯ ನನಗೆ ಯಾಕೆ? ಓಕೆ, ಮುಂದಿನ ಪ್ರಶ್ನೆ, ಶಿಲ್ಪ ಅವರ ಫೇವ್ರೆಟ್ ಹೀರೋ ಯಾರು? ನಮ್ಮ ಶಿಲ್ಪ ಅವರು ಅಪ್ಪು ಅವರ ಪಿಕ್ಚರ್ನ ಅಂಟಿಸಿದ್ದಾರೆ, ಉಮಾಶಂಕರ್ ಅವರು ಅಪ್ಪು ಅವ್ರ ಪಿಕ್ಚರ್ ಅಂಟಿಸಿದ್ದಾರೆ. ಸರ್ ಹೆಂಗ್ ಗೊತ್ತು ನಿಮ್ಗೆ ಅವರು?
ಗೊತ್ತು ಗೊತ್ತು ಮೇಡಮ್, ಹೇಳಿ ಮಾತಾಡ್ತಿರ್ತಾರಲ್ಲ, ಅಪ್ಪು ಬಗ್ಗೆನೇ ಮಾತಾಡ್ತಿರ್ತಾರೆ, ಅಪ್ಪು ಫಿಲಮ್ಸೇ ನೋಡ್ತಾ ಇರ್ತಾರೆ, ಹಂಗಾಗಿ ಗೊತ್ತಿದೆ.
ಹ್ಮ್ ಹ್ಮ್ ಸರ್ ಸಿನಿಮಾಗೆಲ್ಲ ಕರ್ಕೊಂಡು ಹೋಗ್ತೀರಾ ಇವ್ರನ್ನ?
ಹ್ಞೂ
ಹೆಂಗೆ, ಯಾವಾಗ ಅಂದರೆ ವರ್ಷಕ್ಕೊಂದ್ಸಲನಾ?
ಇಲ್ಲ, ಒಳ್ಳೆ ಮೂವೀಸ್ ಬಂದರೆ ಹೋಗ್ತಾನೆ ಇರ್ತೀವಿ. ಹ್ಞೂ ಕನ್ನಡ ಮೂವೀಸ್ ಅಷ್ಟೇ.
ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ. ಅದೆಂತ ಅಲ್ಲಿ ಹೋದಾಗ ಪಾಪ್ಕಾರ್ನ್ ಕೊಡ್ಸಲ್ಲ, ದುಡ್ಡು ಜಾಸ್ತಿ ಅದೆಲ್ಲ ಹೇಳಲ್ಲ ತಾನೆ? ಹೇಳಲ್ವಾ?
ಇಲ್ಲ ಇಲ್ಲ, ಆ ವಿಷಯದಲ್ಲೆಲ್ಲ ಫುಲ್ಲು ಯಾವುದೆಲ್ಲ ಇಲ್ಲ.
ಅದೆಲ್ಲ ಏನಿಲ್ಲ. ಓಕೆ ಓಕೆ.
ಅವ್ರ ಹತ್ರನೇ ಇರುತ್ತಲ್ಲ ಮೇಡಮ್ ದುಡ್ಡೆಲ್ಲ, ಅವ್ರ ಹತ್ರನೇ ಕೊಟ್ಟಿರ್ತೀವಲ್ಲ.
ಏನು? ಓ, ನಿಮ್ಮ ಸ್ಯಾಲ್ರಿ ಅವ್ರ ಅಕೌಂಟಿಗೆ ಬರುತ್ತಾ?
ಹಾಂ, ಅಲ್ಲ ಅವ್ರು ನಮಗೆ ಕೊಡ್ಬೇಕಷ್ಟೇ.
ಏನು ಈ ಥರ ಆಗ್ಬಿಟ್ಟಿದೆಯಲ್ಲ ನಿಮ್ಮ ಜೀವನ ಉಮಾಶಂಕರ್,
14 ವರ್ಷ ಆಯ್ತಲ್ಲ ಮೇಡಮ್.
ಬಿಟ್ಬಿಟ್ಟಿದ್ರೆ ಏನನ?
ಫಸ್ಟ್ 6 ಇಯರ್ಸ್ ಹಂಗಿತ್ತು, ಆಮೇಲೆಲ್ಲ ಚೇಂಜ್ ಆಗೋಯ್ತು.
ಹಾಂ, ಹಂಗೆ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಮಗನ ಬರ್ತ್ ಡೇಟ್ ಬರಿಬೇಕು, ಡೇಟು ತಿಂಗಳು ಎಲ್ಲ ಬರಿಬೇಕು. ಸೊ ಶಿಲ್ಪ ಅವರು 9 ಫೆಬ್ರವರಿ 9? ಹಾಂ, ಇವರು ಫೆಬ್ರವರಿ 9 ಹಾಕಿದ್ದಾರೆ. Very good. ಏನು ಮಗನ ಹೆಸರೇನು?
ಹಿತಾಂಶ್.
ಹಿತಾಂಶ್. ಎಷ್ಟು ವರ್ಷ ಅವನಿಗೆ?
8 years ma'am ಇವಾಗ.
8 years. ಒಬ್ಬನೇ ಮಗನ?
ಮಗಳಿದ್ದಾಳೆ, ಅವಳು 13.
ಅವಳಿಗೆ ಎಷ್ಟು ವರ್ಷ? 13 ವರ್ಷದ ಮಗಳಿದ್ದಾಳ ನಿಮಗೆ? ಓ, ಏನು ಸರ್ ಹಂಗೂ ಹಿಂಗೆ ಆಡ್ತೀರಲ್ಲ ನೀವು? ಒಳ್ಳೆ ಒಂದು ಘನತೆ ಗಾಂಭೀರ್ಯ ಇರ್ಬೇಕಲ್ವಾ 13 ವರ್ಷದ ಮಗಳಿದ್ದಾಳೆ ಅಂದ್ರೆ? ಹಾ,
ಇದೆ ಮೇಡಮ್, ಇನ್ಮೇಲೆ ಹಂಗೆ.
ಇನ್ಮೇಲೆ ಬರುತ್ತಾ ಸರ್ ಗಾಂಭೀರ್ಯ?
ಹ್ಞೂ
ಅವಳ ಹೆಸರೇನು?
ಲಿಖಿತ,
ಅವ್ರೇನ್ ಮಾಡ್ತಿದ್ದಾರೆ?
7th standard.
ಯಾರಾದ್ರೂ ದುಡ್ಡು ಕೇಳ್ಕೊಂಡೋ, ಸಾಲ ಕೇಳ್ಕೊಂಡೋ, ಸಹಾಯ ಕೇಳ್ಕೊಂಡೋ ಬಂದ್ರೆ ನಂದೇ ಸಾವಿರ ಇದೆ, ನಿನ್ಗೇನ್ ಸಹಾಯ ಮಾಡ್ಲಿ ಅಂತ ಯಾರು ಹೇಳ್ತಾರೆ?
ಏನು ಸರ್, ನಿಮ್ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ ಇವಾಗ ಇದನ್ನ.
ನೋಡ್ಲಿ ಬಿಡಿ ಮೇಡಮ್.
ನೋಡ್ಲಿ, ಆದ್ರೂ ಪರವಾಗಿಲ್ಲ. ನೀವ್ ಹಂಗೇನಾ?
ಹ್ಮ್.
ಏನ್ ಹೇಳ್ತೀರಾ?
ನಮ್ದೇ ಸಾವಿರ ತರ ಇರುತ್ತೆ, ಇನ್ನೇನ್ ಮಾಡೋದು ಮೇಡಮ್.
ಅದೇನು ಎಸ್ಕೇಪ್ ಆಗೋದಕ್ಕ ಅದು?
ಎಸ್ಕೇಪ್ ಆಗೋದಂತ ಏನಿಲ್ಲ, ನಮ್ಮ ಹತ್ರ ಇದ್ರೆ ಮಾಡ್ಬೋದು.
ಹ್ಮ್
ನಮ್ದೇ ಇನ್ನೂ ತುಂಬಿಲ್ಲ, ಇನ್ ಹೆಂಗೆ ಬೇರೆ ಮಾಡ.
ಹ್ಮ್ ಬೇರೆ ಬೇರೆ ಬಕೆಟಿಗೆ ಹೆಂಗೆ ನೀರ್ ಬಿಡಕ್ಕಾಗತ್ತೆ ಅಂತ ಅಲ್ವಾ?
ಹೌದು ಮೇಡಮ್, ಹೌದು
ಏನಂತ ಅಂತಾರೆ ಚಂದನ ಡೈರೆಕ್ಟ್ ಆಗಿ?
ಇಲ್ಲ ಅಂತಾರೆ ಮೇಡಮ್ ಅವರು.
ಹಾ ಹಾ
ಒಂದ್ಸತಿ ನೋಡೋಣ ಅಂತಾರೆ, ಇಲ್ಲ ಅಂದ್ರೆ ಆಮೇಲೆ ಇಲ್ಲ ಅಂತ ಡೈರೆಕ್ಟ್ ಹೇಳ್ತಾರೆ. ಅದು ಆಸೆ ಹುಟ್ಟಿಸಿ ಇಲ್ಲ ಅನ್ನೋದ್ಕಿಂತ ಫಸ್ಟ್ ಇಲ್ಲ ಅಂತ.
ಅಲ್ವಾ? ಒಂದು ಆಸೆ ಹುಟ್ಸಿ ಇಲ್ಲ ಅನ್ಬಾರ್ದು, ಇನ್ನೊಂದು ಕೊಟ್ಬಿಟ್ಟು ಆಮೇಲೆ ಗೋಳಾಡ್ಬಾರ್ದು.
ಹೌದು,
ಕರೆಕ್ಟ್ ಅಲ್ವಾ? ಸೊ ನೀವೆರಡು ಮಾಡಲ್ಲ ಅಲ್ವಾ ಸರ್?
ಹೌದು ಮೇಡಮ್.
ಸರ್ ಹಂಗೆ ನಾ ದುಡ್ಡು ಉಳ್ಸಿ
ಕೊಟ್ಬಿಟ್ಟು ಆಲ್ರೆಡಿ ನಾವು ಅದರಿಂದ ತುಂಬಾ ನೋವು ಪಟ್ಬಿಟ್ಟಿದೀವಿ ಮೇಡಮ್, ಅದರಿಂದ ನಾವು ಕೊಡಕ್ಕೆ ಇಷ್ಟಪಡಲ್ಲ.
ಸೊ ಕೈ ಸುಟ್ಕೊಂಡ್ಮೇಲೆ ಬುದ್ಧಿ ಬಂದಿರೋದು ನಿಮ್ಗೆ.
ಹೌದು ಹೌದು ಮೇಡಮ್.
ಸರ್ ಹಿಂಗೇನೆ ದುಡ್ಡು ಉಳ್ಸಿ ಉಳ್ಸಿನಿ ಈ ಚೈನು ಈ ಬ್ರೇಸ್ಲೆಟ್ ಎಲ್ಲ ಮಾಡ್ತಿರೋದು? ಆ ಸುಳ್ಳು ಹೇಳ್ಬೇಡಿ, ಕಿವಿ ಓಲೆನೂ ಇದೆ.
ಹಂಗೇನಿಲ್ಲ ಮೇಡಮ್.
ಓ ಇವಾಗ ನೋಡ್ತಾ ಇದ್ದೀನಿ. ಪಾಪ ನಮ್ಮ ಚಂದನಾನೇ ನಿರಾಭರಣ ಸುಂದರಿ ತರ ಇದ್ದಾರೆ ಅಲ್ವೇನ್ರಿ?
ಏನಿಲ್ಲ ಮೇಡಮ್, ಹಂಗೇನಿಲ್ಲ.
ಹಂಗೇನಿಲ್ವಾ? ಇದ್ಯಾ ನಿಮ್ ಹತ್ರನು?
ಹಾಂ ಮೇಡಮ್, ಹಾಂ ಕೊಡ್ಸಿದ್ದಾರೆ.
ಕೊಡ್ಸಿದಾರಾ? ಓಕೆ, ಗೊಂಬೆಗಳು ತಗೊಳ್ಳಿ. ಹುಷಾರಿಲ್ಲ ಅಂದಾಗ ಡಾಕ್ಟರ್ ಹತ್ರ ಹೋಗ್ದೇನೆ ಮನೆಯಲ್ಲೇ ರಿಪೇರಿ ಮಾಡ್ಕೊಳಕ್ ಟ್ರೈ ಮಾಡೋದ್ ಯಾರು? ಯಾಕೆ ಹೋಗಲ್ಲ ಚಂದನ?
ನನಗೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ ಅಂದರೆ ತುಂಬ ಭಯ, ಹೆದರ್ಕಂತೀನಿ, ಅದಕ್ಕೋಸ್ಕರ ಹೋಗೋಕೆ ಇಷ್ಟ ಇಲ್ಲ ಮೇಡಮ್.
ಹಾ, ಹೋಗೋದೇ ಇಲ್ಲ. ಜ್ವರ ಬಂದ್ರೆ, ಮೈಕೈ ನೋವು ಬಂದ್ರೆ
ಇಲ್ಲ, ಆಲ್ಮೋಸ್ಟ್ ಮನೆಯಲ್ಲೇ ಕ್ಯೂರ್ ಮಾಡ್ಕೊತೀನಿ.
ಏನ್ ಸರ್ ಇವರು?
ಹೇಳಿದ್ರೆ ಕೇಳಲ್ಲ ಮೇಡಮ್, ಬೇಡ ನೋಡೋಣ ಅಂತಾರೆ.
ಹಾ, ಏನ್ ಮಾತ್ರೆಗಳು ನುಗ್ತೀರಾ ಮನೇಲಿ ಕೂತ್ಕೊಂಡು?
ಏನು ನುಂಗೋದು ಇಲ್ಲ ಮೇಡಮ್.
ಮಾತ್ರೆನೂ ನುಂಗಲ್ಲ ಮೇಡಮ್ ನಾನು.
ಮಾತ್ರೆ ತರಿಸ್ಕೊಂತಾರೆ, ನುಂಗಿದೀನಿ ಅಂತ ಹೇಳಿ ಬಿಸಾಕ್ಬಿಡ್ತಾರೆ.
ಡಾಕ್ಟರ್ ಹತ್ರ ದುಡ್ಡು ದಂಡ ಯಾಕ್ರಿ ಮಾಡ್ತೀರಾ ಚಂದನ ನೀವು?
ಇಲ್ಲ,
ಪಾಪ ಅವ್ರು ಇನ್ನೊಂದೆರಡು ರಿಂಗರು ತಗೊಂಡಿರೋರು ಆ ದುಡ್ಡಲ್ಲಿ ಅಲ್ವಾ ಸರ್? ಮುಂದಿನ ಪ್ರಶ್ನೆ ಹೋಗೋಣ.
ಓಕೆ,
ಹೇಳೋದು ಹೇಳ್ಬಿಡೋದು, ಮಾತಾಡೋದು ಮಾತಾಡ್ಬಿಡೋದು, ಅದಾದ್ಮೇಲೆ ಅಯ್ಯೋ ನಾನು ಹಂಗೆ ಹೇಳ್ಬಾರ್ದಿತ್ತಲ್ಲ ಅಂತ ಯಾರನ್ನೋದು. ಏನ್ ಫಾಸ್ಟಾಗಿ ಬರ್ತಾ ಇದೆ ಗೊಂಬೆಗಳು ಅಂದ್ರೆ ನಾನು ಕ್ವಶನೇ ಕಂಪ್ಲೀಟ್ ಮಾಡ್ತಾ ಇಲ್ಲ ಇನ್ನು. ಇವರ ಸರ್ ಏನ್ ಮಾಡ್ತಾರ ಆ ಥರ?
ಹೌದು ಮೇಡಮ್. ಏನು ಹೇಳೋದು ಹೇಳ್ಬಿಡ್ತಾರೆ, ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ, ಯಾಕೆ ಹೇಳ್ದೆ, ಹೌದು ಸುಮ್ಮನೆ ಇರ್ಬೋದಿತ್ತಲ್ಲ ಅಂತ.
ಕರೆಕ್ಟ್ ಸರ್. ರೀಸೆಂಟಾಗಿ ಆ ಥರ ಏನು ಮಾಡಿದ್ದಾರೆ ಇವರು?
ಹೇಳಮ್ಮ ನೀನು ಏನಾದರೂ.
ನಿಮಗೆ ಬೈದಿದಾರಾ ರಾಕೇಶ್ ಅವರೇ?
ನನ್ ಬೈದ್ರೆ ನಾನು ಸುಮ್ಮನೆ ಇರಲ್ಲ.
ಓ ನಾನು ಬೈದ್ರೆ ನಾನು ಸುಮ್ಮನೆ ಇರ್ತೀನ ಅಂತ. ಯಾವ್ದು ಆ ಥರ ಮಾಡಿದ್ದೀರಾ ನೀವು ಚಂದನ
ನಮ್ಮ ಸಿಸ್ಟರಿಗೆ ಏನೋ ಹೇಳಿದ್ವಿ, ಅದು ಬೈದಿದ್ದೆ, ಬಟ್ ಅದು ನಾನು ಬೈಬಾರ್ದಾಯ್ತು ಅಂತ ಅನಿಸಿದ್ದು.
ಅಂತ ಅನ್ನಿಸ್ತಾ ಇವ್ರಿಗೇನಾ?
ಹೌದು ಹೌದು.
ಏನ್ ಬೈದಿದ್ರು?
ಅಂದರೆ ಪಾಪುನ ವಿಷಯದಲ್ಲೇನೋ ಬೈದಿದ್ರು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಏನಿಲ್ಲ.
ನಿಮಗ್ ಬೇಜಾರಾಗಿರ್ಲಿಲ್ವಾ? ಏ ಏನ್ ಇವಳು ಮಾತೇನ್
ಬೈದರೆ ತಿರ್ಗಿಸ್ಕೊಂಡು ಬೈತೀನಿ, ನಂದೇನಿಲ್ಲ.
ಅಲ್ವಾ? ಏ ಇವಳು ಮಾತೇನ್ ಸೀರಿಯಸ್ ಆಗಿ ತಗೊಳ್ಳೋದು, ಸುಮ್ಮನೆ ಬಿಟ್ರ ನೀವು?
ಹೌದು.
ಹಾ, ಸೀರಿಯಸ್ಲಿ ಹಂಗೇನಾ?
ಹ್ಞೂ.